ಏಕಂ ಸರ್ವಂ ಚಿತ್ತಮಾನಂದಪೂರ್ವಂ.
ಮಾಸಗಳಂತ ನಾವು ತೆಗೆದುಕೊಳ್ಳೋಕ್ಕೆ ಇಂಗ್ಲೀಷ್ ಸಂಖ್ಯೆಯಲ್ಲಿ ನಾವು ನೋಡಿ 2019 ಬಂತಂದರೆ ಹೊಸ ವರ್ಷ ಆಚರಣೆ ಅನ್ನುವಂಥದ್ದು ಪದ್ಧತಿ ಇದೆ.
ಹೌದು.
ಆದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯುಗಾದಿಯಿಂದ ಯುಗಾದಿ ಆ ಒಂದು ಬರುವಂತಹದ್ದು ಮಾಸಗಳನ್ನು ತೆಗೆದುಕೊಳ್ತೀವಿ. ನೋಡಿ, ಎಷ್ಟೋ ಮಾಸಗಳಲ್ಲಿ ತನ್ನದೇ ಆದಂಥ ಒಂದು ವಿಶಿಷ್ಟತೆ ವೈಷ್ಣವ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದಿರುತ್ತೆ. ಸಾಮಾನ್ಯವಾಗಿ ನೋಡಿ, ಜನವರಿ ಚೈತ್ರ ಮಾಸ ಆಗ್ಬೋದು, ಅಥವಾ ಮಾಘ ಮಾಸ ಆಗ್ಬೋದು, ಕಾರ್ತೀಕ ಮಾಸ ಆಗಬಹುದು, ಅಥವಾ ಈ ಆಷಾಢ ಮಾಸ ಆಗ್ಬೋದು. ಯಾಕಂದರೆ ಕೆಲವೊಂದು ಎಲ್ಲ ಮಾಸಗಳು ಒಂದೊಂದು ಶುಭ ಫಲ, ಒಂದೊಂದು ಫಲವನ್ನು ಕೊಡುತ್ತೆ. ಹಾಗಾಗಿ ಈಗ ಆಷಾಢ ಮಾಸ ಸರಿ ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಅದು ಮಾನುಷ ಕರ್ಮಗಳಿಗೆ ನಮ್ಮ ಮದುವೆ ಆಗ್ಬೋದು ಅಥವಾ ಯಾವುದೋ ಗೃಹ ಪ್ರವೇಶಗಳಾಗ್ಬೋದು, ಇವೆಲ್ಲ ಮಾಡಬಾರ್ದು ಅಂತ ಹೇಳುತ್ತೆ. ಪೂಜೆ ಪುನಸ್ಕಾರಗಳಿಗಂತೂ ಏಳು ಮಾಡಿಸಿದಂಥದ್ದು ಮಾಸ ಆಷಾಢ ಮಾಸ ಅಂತ ಹೇಳ್ತೀವಿ. ಧನುರ್ಮಾಸ ಈಗಾಗಲೇ ಮುಗ್ದಿರುವಂಥ ಮಾಸ. ಈ ಧನುರ್ಮಾಸದಲ್ಲಿನೂ ಅಷ್ಟೇ ಶ್ರೇಷ್ಠತೆ ಉಂಟು ಮಾಡುವಂಥದ್ದಿರುತ್ತೆ. ಹಾಗಾಗಿ ಕೆಲವೊಂದು ನೋಡಿ ಕಾಂಬಿನೇಷನ್ಸ್ ಈ ಫೆಬ್ರವರಿ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಬಹಳ ವಿಶೇಷವಾದಂಥದ್ದು ಒಂದು ಫೆಬ್ರವರಿ ಮಾಸದಲ್ಲಿ ಬರುವಂಥದ್ದು ಮಾಘ ಮಾಸ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ನೋಡಿ, ಈ ಚೈತ್ರ ಮಾಸದಿಂದ ಫಾಲ್ಗುಣ ಮಾಸದವರೆಗೂ 12 ಮಾಸಗಳು ಬರುತ್ತೆ. ಈ 12 ಮಾಸಗಳಲ್ಲಿ ಮಧ್ಯದಲ್ಲಿ ಬರುವಂತಹ ಮಾಸ, ಅದರಲ್ಲಿ ಪ್ರಾರಂಭದಲ್ಲೇ ಬರುವಂಥದ್ದು ಒಂದು ಮಾಘ ಮಾಸ. ನೋಡಿ, ಮಾಘ ಮಾಸದಲ್ಲಿ ಈಗ ಕುಂಭಮೇಳ ಇವೆಲ್ಲ ನಡೀತಾ ಇದೆ. ಮತ್ತು ವರ್ಷದಲ್ಲಿ ಶಾಸ್ತ್ರ ಒಂದು ಹೇಳುತ್ತೆ, ಏನಪ್ಪಾ ಅಂತ ಹೇಳಿದ್ರೆ ವರ್ಷದಲ್ಲಿ ಒಮ್ಮೆ ಆದ್ರೂ ಸಹ ನದಿ ಸ್ನಾನವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅದು ಯಾವಾಗ? ಮಾಘ ಸ್ನಾನ, ಮಾಘ ಹುಣ್ಣಿಮೆ, ಮಾಘ ಅಮಾವಾಸ್ಯೆ ಅತಿ ಶ್ರೇಷ್ಠವಾದಂಥದ್ದಾಗಿರುತ್ತೆ. ಅದರಲ್ಲಿ ಕೆಲವೊಂದು ಲಿಸ್ಟ್ ಮಾಡ್ಕೊ ಬಂದಿದ್ದೇನೆ, ನಿಮ್ಗೆ ತಿಳಿಸ್ಕೊಡ್ತೀನಿ. ಬಹಳ ವಿಶೇಷತೆ ಏನಿದೆ ಈ ಮಾಘ ಮಾಸ, ಅದು ಫೆಬ್ರವರಿ ತಿಂಗಳಲ್ಲಿ ವಿಶೇಷತೆ ಏನಿದೆ, ನಾವು ಏನೆಲ್ಲ ಮಾಡ್ಕೋಬಹುದು, ಅದರಿಂದ ನಮ್ಗೆ ಎಷ್ಟು ಒಳ್ಳೆಯ ಫಲಿತಾಂಶವನ್ನು ತೆಗೆದುಕೊಳ್ಬಹುದು ಅನ್ನುವಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ನೋಡಿ, ಕಾರ್ತೀಕ ಮಾಸ ಎಷ್ಟು ಒಂದು ಶ್ರೇಷ್ಠತೆ ಇರುತ್ತೆ, ಈ ದೀಪ ಆರಾಧನೆ ಎಲ್ಲ ಮಾಡ್ತೀವಲ್ವಾ, ಅಷ್ಟೇ ಶ್ರೇಷ್ಠತೆ ಒಂದು ಮಾಘ ಮಾಸ ಸ್ನಾನಕ್ಕೂ ಮತ್ತು ದಾನಕ್ಕೆ ಅಷ್ಟೇ ಪ್ರಶಸ್ತಿ ಕೊಡುವಂಥದ್ದು ಇರುತ್ತೆ. ಮತ್ತು ಅದ್ರ ಜೊತೆಗೆ ಮಾಘ ಮಾಸದಲ್ಲಿ ಪರಶಿವನ ಒಂದು ಲಿಂಗ ಆವಿರ್ಭವಿಸುವಂತಹ ದಿನ ಅಂತ ಹೇಳಬಹುದು. ಯಾಕಂದರೆ ಸಾಕ್ಷಾತ್ ಪರಮ ಶಿವನಿಗೆ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುವಂಥ ಒಂದು ಮಾಸ ಆಗಿರುತ್ತೆ. ಮತ್ತು ಅದರ ಜೊತೆಗೆ ಮಾಘ ಮಾಸದಲ್ಲಿ ಇಡೀ ಭೂಮಂಡಲ ಪವಿತ್ರತೆಯಿಂದ ಕೂಡಿರುತ್ತೆ ಅನ್ನುವಂಥದ್ದು ಗ್ರಂಥದಲ್ಲಿ ಬಹಳ ಉಲ್ಲೇಖ ಇದೆ. ಮತ್ತು ಈ ಮಾಸದಲ್ಲಿ ಬರುವಂಥ ಅಮಾವಾಸ್ಯೆ ಇದೆ ನೋಡಿ, ಬಹಳ ಪವಿತ್ರವಾದಂತಹದ್ದು. ತೀರ್ಥ ಕ್ಷೇತ್ರ ಮತ್ತು ಒಂದು ಪುಣ್ಯಕ್ಷೇತ್ರದಲ್ಲಿ ಏನಾದರೂ ನದಿ ಪುಷ್ಕರಣಿಗಳಲ್ಲಿ ಸ್ನಾನ ಮಾಡೋದಾಗಲಿ ಅಥವಾ ಸಂಗಮಗಳಲ್ಲಿ ಸ್ನಾನ ಮಾಡುವಂಥದ್ದು ಅಂಶ ಏನಾದರೂ ಇತ್ತು ಅಂತ ಹೇಳಿದ್ರೆ ಯಾವುದೇ ಇರಬಹುದು, ಪಾಪಗಳು ನಶಿಸಿ ಹೋಗುತ್ತೆ ಅಂತ ಹೇಳುತ್ತೆ. ಮತ್ತು ಅದ್ರ ಜೊತೆಗೆ ಅಮಾವಾಸ್ಯೆಯಲ್ಲಿ ಬರುವಂತಹ ಏನು ಸ್ನಾನ ಮಾಡುವಂಥ ನದಿ ಸ್ನಾನಕ್ಕೆ ನಾವು ಗಮನಿಸಬಹುದು, ಮಹಾಭಾರತದಲ್ಲಿನೂ ಉಲ್ಲೇಖ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಈ ಅನುಸಾರವಾಗಿ ಕೆಲವೊಂದು ಮಹಾಭಾರತದ ಅನುಸಾರವಾಗಿ ಪರ್ವದಲ್ಲಿ ಇರುವಂತಹದ್ದು, ಅದರಲ್ಲಿ ಮೌನಿ ಅಮಾವಾಸ್ಯೆ ಅಂತಲೇ ಹೇಳ್ತೀವಿ. ಯಾಕಂದರೆ ಮೌನಿ ಅಂದರೆ ಏನು ಮಾತಾಡ್ದಿರ ಆ ದಿನ ಎಲ್ಲನೂ ಸಹ ಇದ್ದು ಆಚರಣೆ ಮಾಡುವಂಥದ್ದು, ಶಿವನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಅನ್ನುವಂಥದ್ದು ಮಾತೊಂದು ಇದೆ ಗ್ರಂಥಗಳಲ್ಲಿ. ಹಾಗಾಗಿ ಆ ದಿನ ಈಗ ಬರುವಂಥ 4ನೇ ತಾರೀಕಿದೆ ನೋಡಿ, ಬಹಳ ಪವಿತ್ರ. ಅದರಲ್ಲಿ ಮಾಘ ಮಾಸದಲ್ಲಿ ಅಮಾವಾಸ್ಯೆ ಸ್ನಾನ, ಪೂಜೆ ಪುನಸ್ಕಾರಗಳಿಗಂತೂ ಏಳು ಮಾಡಿಸಿದಂತಹ ಮಾಸ ಆಗಿರುತ್ತೆ. ಮತ್ತು ಅದೇ ರೀತಿ ಮೌನಿ ಅಮಾವಾಸ್ಯದಲ್ಲಿ ಒಂದು ದಾನಕ್ಕೂ ಅಷ್ಟೇ ಪ್ರಶಸ್ತ ರೀತಿಯಲ್ಲಿ ಕೊಡುವಂಥದ್ದಿರುತ್ತೆ. ಮತ್ತು ಮಾಘ ಮಾಸದಲ್ಲಿ ಪ್ರಯಾಗ ಮತ್ತು ಕ್ಷೇತ್ರದಲ್ಲಿ ಆಗ್ಬೋದು, ಅಥವಾ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಾಗಲಿ, ಅಥವಾ ನದಿ ಸ್ನಾನ ಮಾಡುವಂಥದ್ದು ಏನಾದರೂ ಆಯಿತು ಅಂದರೆ ಇಡೀ ವರ್ಷ ಒಂದು ಕಲ್ಪ ಒಂದು ತರುವಂಥದ್ದು ಮಾಡುವಂಥ ಫಲ ಲಭ್ಯ ಆಗುವಂಥದ್ದು ಇರುತ್ತೆ. ಅಂದರೆ ನಾವು ನೋಡಿ ಒಂದು ದಿನ ಪೂಜೆ ಮಾಡ್ತೀವಿ, ಅಂಥದ್ದು ಒಂದು ಮಾಸ ಪೂಜೆ ಮಾಡಿದ್ರೆ ಒಂದು ಮಂತ್ರ ಸಿದ್ಧಿ ಮಾಡಿಕೊಂಡ್ರೆ ಎಷ್ಟು ಫಲನೋ ಅದರಲ್ಲಿ ಒಂದು ಕಲ್ಪ ತಪಸ್ಸು ಮಾಡುವಷ್ಟು ಫಲ ಲಭ್ಯ ಆಗುವಂಥದ್ದು ಲಭ್ಯ ಆಗುತ್ತೆ ಈ ಮಾಸದಲ್ಲಿ. ಮತ್ತು ಇನ್ನೊಂದು ಅದೇ ಸಂದರ್ಭದಲ್ಲಿ ಕುಂಭಮೇಳ, ಇದೇ ಸಂದರ್ಭದಲ್ಲಿ ಕುಂಭಮೇಳ ಮತ್ತು ಕುಂಭಮೇಳದಲ್ಲಿ ಸ್ನಾನ ಮಾಡ್ತಾರೆ. ಅದನ್ನು ನೋಡಿ ಶಾಹಿ ಸ್ನಾನ ಅಥವಾ ರಾಜ ದರ್ಬಾರಿನ ಸ್ನಾನ ಅಂತಲೂ ಪ್ರತೀಕ ಇದೆ. ನಾವು ಗಮನಿಸಬಹುದು. ಈಗ ನಡೀತಾ ಇರುವಂಥದ್ದು ಎರಡನೇ ಸ್ನಾನ. ಈಗ ಅಮಾವಾಸ್ಯೆ 4ನೇ ತಾರೀಕು ಏನು ಈ ಕುಂಭಮೇಳದಲ್ಲಿ ನಾವು ಸ್ನಾನ ಮಾಡ್ತೀವೋ ಅದನ್ನು ಒಂದು ಸ್ನಾಯಿ ಸ್ನಾನ ಅಂತಲೂ ಹೇಳ್ತೀವಿ, ಶಾಯಿ ಅಂತ. ಹಾಗಾಗಿ ಶಾಯಿ ಅನ್ನುವಂಥದ್ದು ಏನಿದೆ ಅದು ಒಂದು ಹೆಸರು ಬಂದಿರುವಂಥದ್ದು, ಸ್ನಾನದ ಒಂದು ಹೆಸರು ಬಂದಿರುವಂಥದ್ದು ಇರುತ್ತೆ. ಅಂತಹ ಒಂದು ಕುಂಭಮೇಳದಲ್ಲಿ ಅಥವಾ ಮನೆಯಲ್ಲಿ ಆಗಲಿ ಒಂದು ನದಿಗಳ ಸ್ಮರಣೆ ಮಾಡಿ ಸ್ನಾನ ಮಾಡಿದ್ರೂ ಅಷ್ಟೇ ಪವಿತ್ರತೆ ಉಂಟಾಗುತ್ತೆ ಅಂತಲೂ ಕೆಲವು ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಮತ್ತು ಅದರ ಜೊತೆ ಗಂಗಾ, ಕಾವೇರಿ ನದಿಗಳನ್ನು ಸ್ಮರಣೆ ಮಾಡಿ ನಾವು ಒಂದು ಕೆಲವೊಂದು ಬಾವಿ ಆಗಬಹುದು ಅಥವಾ ಕೆರೆ, ಇಂತಹ ಒಂದು ನೀರನ್ನು ಸ್ನಾನ ಮಾಡಿದ್ರೂ ಆ ಎಲ್ಲೋ ಹೋಗಿ ಮಾಡೋದಕ್ಕಾಗೋದಿಲ್ಲ ಅನ್ನುವಂಥವ್ರು ಸಹ ಆ ನದಿಗಳ ಸ್ಮರಣೆ ಮಾಡಿ ಸ್ನಾನ ಮಾಡಿದ್ರೂ ಈ ಮಾಸದಲ್ಲಿ ಅಷ್ಟೇ ಒಂದು ಪಾಪಗಳು ನಶಿಸಿ ಹೋಗುತ್ತೆ ಅನ್ನುವಂಥದ್ದು ಕೆಲವು ಗ್ರಂಥಗಳಲ್ಲಿದೆ. ಅದೇ ರೀತಿ ಸಹ ಈ ಮಾಘ ಶುಕ್ಲ ತ್ರಯೋದಶಿ ಕೆಲವೊಂದು ಮಾಸಗಳಲ್ಲಿ ಬರುವಂಥದ್ದು ತಿಥಿ ನಕ್ಷತ್ರಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ತಿಥಿಗಳಲ್ಲಿ ನೋಡಿ ಗಮನಿಸಬಹುದು. ಈ ಮಾಘ ಮಾಸದಲ್ಲಿ, ಅದು ಫೆಬ್ರವರಿ ತಿಂಗಳಲ್ಲಿ ನೋಡಿ, ಮಾಘ ಶುಕ್ಲ ತ್ರಯೋದಶಿ ತಿಥಿ ಏನಿದೆ ಮತ್ತೆ ಚತುರ್ದಶಿ ಹುಣ್ಣಿಮೆ ದಿನಗಳಲ್ಲಿ ಸೂರ್ಯ ನಮಸ್ಕಾರ ಮತ್ತೆ ಸೂರ್ಯನ ಏನು ಉದ್ಭವ ಮಾಡ್ತಾನೋ ಆಗುವಂಥ ಸಂದರ್ಭ ಮುಂಚಿತವಾಗಿ ಎದ್ದು ಸ್ನಾನ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಸೂರ್ಯೋದಯ ಆಗೋವರೆಗೂ ಕೆಲವರು ಎದ್ದೇ ಇರೋದಿಲ್ಲ. ಸೂರ್ಯೋದಯ ಆದಮೇಲೆ ಎದ್ದು ಸ್ನಾನಾದಿಗಳನ್ನು ಮಾಡ್ತಾರೆ. ಹಾಗಾಗಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನಾದಿಗಳನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಮತ್ತೆ ಅದೇ ರೀತಿ ಮಾಸದಲ್ಲಿ ಶಿವನಿಗೆ ಬಹಳ ಶ್ರೇಷ್ಠವಾದಂತಹ ಮಾಸ ಅಂತಲೇ ಹೇಳ್ತೀವಿ. ಮತ್ತೆ ಈ ಮಾಸದಲ್ಲಿ ಈ ಶಿವಾಲಯದಲ್ಲಿ ಪ್ರದೋಷ ಸಮಯದಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚೋದ್ರಿಂದ ಶುಭ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು ಕೆಲವು ಗ್ರಂಥಗಳಲ್ಲಿದೆ. ಮತ್ತೆ ಅದೇ ರೀತಿ ಸಹ ಈ ಮಾಘ ಮಾಸದಲ್ಲಿ ಶುದ್ಧ ತದಿಗೆ ಆ ದಿನ ಬೆಲ್ಲ ಮತ್ತು ಉಪ್ಪು ದಾನ ಮಾಡಬೇಕಾಗುತ್ತೆ. ಮಾಡೋದ್ರಿಂದ ಕೆಲವೊಂದು ಸಾಲ, ಋಣ ಇಂಥದ್ದೆಲ್ಲ ನಿವಾರಣೆ ಆಗುವಂಥದ್ದು ಇರುತ್ತೆ. ಮತ್ತು ಅದೇ ರೀತಿ ಉಮಾದೇವಿಯ ಪೂಜೆಯನ್ನು ಮಾಡುವಂಥದ್ದು ಉಮಾ ಮಹೇಶ್ವರಿ ಪೂಜೆ ಅಂತಲೂ ಹೇಳ್ತೀವಿ. ಮತ್ತು ಚೌತಿ ದಿನ ಗೌರಿ ಪೂಜೆ, ಗಣಪತಿ ಪೂಜೆ ಮತ್ತು ಪರಮಶಿವನಿಗೆ ತುಂಬೆ ಹೂವಿನೆಲ್ಲ ಪೂಜೆ ಮಾಡುವಂಥದ್ದು ಬಹಳ ಪವಿತ್ರ ಉಂಟು ಮಾಡುತ್ತೆ ಮತ್ತು ಶುಭದಾಯಕ ಅಂತಲೂ ಹೇಳುವಂಥದ್ದಿದೆ. ಮತ್ತು ಪಂಚಮಿ ದಿನ ಶಾರದಾ ಮಾತೆಯನ್ನು ಪೂಜಿಸಬೇಕು. ಅದು ಪಂಚಮಿ ತಿಥಿ, ನಾವು ತಿಥಿಗಳು ನಾವು ನೋಡಿದಾಗ ಪಂಚಮಿ ತಿಥಿ ಓದುವಂಥದ್ದು ಮಕ್ಕಳಲ್ಲಿ ಏನು ಹಿನ್ನಡೆ ಇದೆ ನೋಡಿ, ಎಕ್ಸಾಮ್ಸ್ ಬೇರೆ ಬರ್ತಾ ಇದೆ. ಈ ಪಂಚಮಿ ತಿಥಿಯಲ್ಲಿ ಶಾರದಾ ದೇವಿಯನ್ನು ಪೂಜೆ ಮಾಡಿ ಸಾಧ್ಯವಾದಷ್ಟು ಪುಸ್ತಕಗಳನ್ನು ದಾನ ಮಾಡೋದ್ರಿಂದನೂ ಸಹ ವಿದ್ಯಾಪ್ರಾಪ್ತಿ ಆಗುತ್ತೆ, ನೆನಪಿನ ಶಕ್ತಿ ಹೆಚ್ಚಿಸುವಂಥದ್ದು ಕಂಡುಬರುತ್ತೆ. ಮತ್ತು ಅದೇ ರೀತಿ ನವಮಿ ತಿಥಿಯಂದು ನಂದಿನಿ ದೇವಿನ ಪೂಜಿಸಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಮತ್ತು ಏಕಾದಶಿ ತಿಥಿ ದಿವಸ ಭೀಷ್ಮ ಏಕಾದಶಿ ವ್ರತ ಆಚರಣೆ ಮಾಡುವಂಥದ್ದು, ಹಬ್ಬನೂ ಅವತ್ತೇ ಬರುವಂಥದ್ದು. ಮತ್ತು ತ್ರಯೋದಶಿ ದಿನ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡುವಂಥದ್ದು ಪದ್ಧತಿ ಇಟ್ಕೊಂಡಿರುವಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದೆ. ಮತ್ತು ಅದೇ ರೀತಿ ಮಾಘ ಶುಕ್ಲ ಚತುರ್ದಶಿ ತಿಥಿ ಅಂತ ಹೇಳಿದ ತಕ್ಷಣ ನಿಮಗೆಲ್ಲರಿಗೂ ಗೊತ್ತಿದೆ, ಶಿವರಾತ್ರಿ, ಮಹಾಶಿವರಾತ್ರಿ ಅಂತ ಹೇಳಿ ಶಿವನಿಗೆ ಪ್ರಿಯವಾದಂತಹ ಒಂದು ದಿನ, ಮಾಸ ಅಂತ ಹೇಳ್ತೀವಿ. ಹಾಗಾಗಿ ಶಿವರಾತ್ರಿ ಆಚರಣೆ ಮಾಡುವಂಥದ್ದು ನಾವು ನೋಡ್ತಾ ಇರ್ತೀವಿ. ಹಾಗೆ ಬಹಳ ಪವಿತ್ರವಾದಂತಹ ಒಂದು ಮಾಸ ಈ ಮಾಘ ಮಾಸ. ಮತ್ತು ಅದ್ರ ಜೊತೆಗೆ ಮಾಘ ಮಾಸದಲ್ಲಿ ಸೂರ್ಯೋದಯಕ್ಕೆ ಮೊದಲೇ ಎದ್ದು ಅರಳಿ ಕಟ್ಟೆಯನ್ನು ಪ್ರದಕ್ಷಿಣೆ ಮಾಡುವಂಥದ್ದು, ನಮಸ್ಕಾರವನ್ನು ಮಾಡುವಂಥದ್ದು ರೂಢಿಯಲ್ಲಿ ಇಟ್ಕೊಂಡ್ರೆ ಇಡೀ ಮಾಸದಲ್ಲಿ ಈ ನಾವು ಮಾಡಿರುವಂಥದ್ದು ಕರ್ಮಗಳು, ಈ ಪಾಪಗಳು ಇವೆಲ್ಲ ನಶಿಸಿ ಹೋಗುತ್ತೆ, ಮಾಡಿರುವಂಥದ್ದು ಶುಭ ಫಲಗಳನ್ನು ಕೊಡುತ್ತೆ ಅಂತ ಶಾಸ್ತ್ರನೂ ಹೇಳುತ್ತೆ. ಮತ್ತು ಅದೇ ರೀತಿ ಮಾಸದಲ್ಲಿ ಮಾಡಲೇಬಾರ್ದಂಥ ಕೆಲವು ನಿಯಮಗಳಿದೆ. ಈಗ ನಾವು ಕಾರ್ತಿಕ್ ಮಾಸ ಆಗ್ಬೋದು ಅಥವಾ ಈ ಕೆಲವೊಂದು ಮಾಸಗಳಲ್ಲಿ ಇಲ್ಲಪ್ಪ ನಾವು ಸಸ್ಯಾಹಾರಿಗಳಾಗಿ ಇರ್ತೀವಿ ಅನ್ನುವಂಥದ್ದು ಒಂದು ಸಂಕಲ್ಪ ಇರುತ್ತೆ. ಅದೇ ರೀತಿ ಸಹ ಮಾಘ ಮಾಸದಲ್ಲಿ ಮಾಡಬಾರ್ದಂಥ ಕೆಲವೊಂದು ಪೂಜೆಗಳಾಗ್ಬೋದು ಅಥವಾ ಕೆಲವೊಂದು ವ್ರತಗಳನ್ನು ನಾವು ಅನುಸರಿಸಿದ್ರೆ ಶುಭ ಫಲ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಏನು ಮಾಡಬಾರ್ದು ಅಂದರೆ ನೋಡಿ, ತಲೆ ಎಣ್ಣೆ ಸ್ನಾನವನ್ನು ಮಾಡಬಾರ್ದು, ಮತ್ತು ಅದರ ಜೊತೆಗೆ ಬಿಸಿ ನೀರಿನಿಂದನೂ ಸ್ನಾನ ಮಾಡಬಾರ್ದು. ಹಾಗೆ ಈ ನೋಡಿ ಚಳಿ ಹೇಗಿರುತ್ತೆ ಅಂದರೆ ಬಹಳಷ್ಟು ಚಳಿ ಇರುತ್ತೆ, ಅಂಥದ್ರಲ್ಲಿ ತಣ್ಣೀರು ಸ್ನಾನ ಮಾಡಿದ್ರೆ ನಾವು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಬಹಳ ಪ್ರಶಸ್ತವಾದಂಥದ್ದು ಅಂತಲೇ ಹೇಳ್ತೀವಿ. ಅದಕ್ಕೆ ನದಿ ಸ್ನಾನ ಇವೆಲ್ಲ ಮಾಡುವಂಥದ್ದು ಬೆಳಬೆಳಗ್ಗೆನೆ ಮಾಡುವಂಥದ್ದು ಪದ್ಧತಿ ಇಟ್ಕೊಂಡಿರ್ತೀವಿ. ಮತ್ತು ಅದೇ ರೀತಿ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡುವಂಥದ್ದು ಯಾವ ರೀತಿ ಇರುತ್ತೆ ಆ ರೀತಿ ಮಾಡಬಾರ್ದು. ಮತ್ತು ಇನ್ನೊಂದು ಈ ಕೆಲವೊಂದು ಈ ಎಂಜಲು ತಿನ್ನುವಂಥದ್ದು ಮಾಡಬಾರ್ದು, ಮತ್ತು ಮಾಂಸಾಹಾರಿಗಳನ್ನು ಸೇವನೆ ಮಾಡಲೇಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ಇವೆಲ್ಲ ಆಚರಣೆ ಮಾಡ್ತಾ ಇದ್ದರೆ ಈ ಮಾಘ ಮಾಸದಲ್ಲಿ ಅದರಲ್ಲಿ ಪ್ರಮುಖವಾಗಿ ನಾವು ಏನು ಸಂಕಲ್ಪ ಮಾಡಿರ್ತೀವಿ ಅದು ಈಡೇರುತ್ತೆ ಅನ್ನುವಂಥದ್ದು ಒಂದು ಪ್ರತೀಕ ಇದೆ. ಮತ್ತು ಅದರ ಜೊತೆಗೆ ಈ ಮಾಘ ಮಾಸ ಶಿವನಿಗೆ ಪ್ರಶಸ್ತವಾದಂತಹ ದಿನ ಆಗಿರೋದ್ರಿಂದ ಈ ಮಾಘ ಪೂಜೆ, ಮಾಘ ಒಂದು ವ್ರತವನ್ನು ಆಚರಣೆ ಮಾಡಿದ್ರೆ ಅಂಥವ್ರಿಗೆ ಕಷ್ಟಗಳು ಒಂದು ಹಂತ ಹಂತವಾಗಿ ಕಡಿಮೆ ಆಗ್ತಾ ಇರುತ್ತೆ ಅಂತಲೂ ಕೆಲವು ಶಾಸ್ತ್ರದಲ್ಲಿ ಇದೆಯಮ್ಮ. ಈ ರೀತಿ ಮಾಘ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬೇಕಾಗುತ್ತೆ.
ಓಕೆ ಗುರುಜಿ. ಓಕೆ ಗುರುಜಿ, ನೀವು ಪ್ರತಿದಿನ ಒಂದೊಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರಿಗೆ ಯಾವ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ?
ಇವತ್ತು ತಪಸ್ವ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಆ ಮಂತ್ರದಿಂದ ಏನು ಉಪಯೋಗ ಅಂತಲೂ ಮೊದಲೇ ತಿಳಿಸ್ಕೊಡ್ತೀನಿ. ಮೊದಲಿಗೆ ಮಂತ್ರ ನೋಡ್ಬಿಡೋಣ ಹೇಗಿದೆ ಅಂತ ನೋಡಿ. ಓಂ ಹ್ರೀಂ ಕ್ಲೀಂ ಶ್ರೀಂ ಹೇಂ ಪಂ ಯಂ ಓಂ ನಮೋ ಭಗವತೆ ಮಹಾಮನ್ಯವೇ ಮಹಾರುದ್ರರೂಪಿಣಿ ವೈಷ್ಣವಿ ಬ್ರಾಹ್ಮಿ ಶಕ್ತಿಯುಕ್ತಾಯಂ ಸಹಸ್ರಯುಧಧಾರಿಣಿ ಸಕಲ ರಿಪುಕುಲ ಭಯಂಕರಾಯ ತ್ರಿಮೂರ್ತಾಯ ಸ್ವರೂಪಿಣಿ ಹೂಂ ಫಟ್ ಯಂ ಪಂ ಹೇಂ ಶ್ರೀಂ ಕ್ಲೀಂ ಹ್ರೀಂ ಓಂ ನಮಃ. ಸ್ವಲ್ಪ ಮಂತ್ರ ದೊಡ್ಡದಾಗಿದೆ, ಆದರೆ ಈ ಮಾಘ ಮಾಸದಲ್ಲಿ ಈ ಮಂತ್ರವನ್ನು ಜಪಿಸಿದಂತಹ ವ್ಯಕ್ತಿ ಯಾರೇ ಆಗಬಹುದು, ಅನಾರೋಗ್ಯದಲ್ಲಿ, ಆರೋಗ್ಯ ಸರಿ ಇಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥವ್ರಿಗೆ, ಮತ್ತು ಆರ್ಥಿಕವಾಗಿ ಕಷ್ಟಗಳನ್ನು ಪತಿ ಎಷ್ಟೇ ಸಂಪಾದನೆ ಮಾಡಿದ್ರೂ ಸಂಪಾದನೆ ಮಾಡಿದ ಕೈಯಲ್ಲೇ ದುಡ್ಡು ನಿಲ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಅನ್ನುವಂಥವ್ರಿಗಂತೂ ಏಳು ಮಾಡಿಸಿದಂಥ ಮಂತ್ರ ಆಗಿರುತ್ತೆ. ಈ ಮಂತ್ರವನ್ನು ಪ್ರತಿದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅದರಲ್ಲಿ ಮಾಘ ಸ್ನಾನ ಮಾಡಿದಂಥವರು ಪ್ರತಿಯೊಬ್ಬರೂ ಹೇಳ್ಕೊಳ್ಳುವಂಥ ಮಂತ್ರ ಇದಾಗಿರುತ್ತೆ. ಪ್ರತಿ ಮಾಘ ಮಾಸ ಮುಗಿಯೋವರೆಗೂ ಸಹ ಈ ಮಂತ್ರ ಹೇಳ್ಕೊಳ್ಳೋದ್ರಿಂದನೂ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಆರೋಗ್ಯ ಚೇತರಿಕೆ ಆಗ್ಲಿಕ್ಕಿರುತ್ತೆ. ಇದು ಸರಳವಾದಂಥದ್ದು ಒಂದು ಪರಿಹಾರ ಆಗಿರುತ್ತೆ.
ಸರಿ ಗುರುಜಿ, ಇನ್ನು ಫೆಬ್ರವರಿ 28ನೇ ತಾರೀಕು ಯಾವ ಅಕ್ಷರದವರಿಗೆ ಒಳಿತಾಗುತ್ತೆ, ಯಾವ ಅಕ್ಷರದವರಿಗೆ ಕೆಡುಕಾಗುತ್ತೆ ಅಂತ?
ಸಾಮಾನ್ಯವಾಗಿ ಈ ಸಂಖ್ಯಾಶಾಸ್ತ್ರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ನೋಡಿ ಗಮನಿಸಬಹುದು, ನಂಬರ್ಗಳು ಒಂದೊಂದು ಗ್ರಹಗಳಿಗೆ ಅನ್ವಯ ಆಗುವಂಥದ್ದಿರುತ್ತೆ. ಒಂದು ಸೂರ್ಯನಿಗೆ ಸಂಬಂಧಪಟ್ಟಂಥದ್ದು, ಮತ್ತು 2 ಚಂದ್ರ, 3 ಗುರು, 4 ರಾಹು ಆಗಿರ್ತಾನೆ, 5 ಬುಧ, 6 ಶುಕ್ರ, ಮತ್ತು 7 ಕೇತು, ಮತ್ತು 8 ಶನಿ, 9 ಕುಜ ಆಗಿರ್ತಾನೆ. ಹೀಗೆ ಈ ಲೆಕ್ಕಾಚಾರವನ್ನು ನಾವು ನೋಡ್ಲಿಕ್ಕೆ ಹೋದರೆ ಈ 28ನೇ ತಾರೀಕಿದೆ ನೋಡಿ, ಈ ಸಂಖ್ಯೆಯನ್ನು ನಾವು ನೋಡೋಕ್ಕೋದ್ರೆ ಅದರಲ್ಲಿ ಪ್ರಮುಖವಾಗಿ 1, 10, 19, 28 ಈ ಸಂಖ್ಯೆಗಳನ್ನ ನಾವು ನೋಡೋಕ್ಕೋದ್ರೆ ರವಿಗೆ ಅಧಿಪತಿಯನ್ನು ತೆಗೆದುಕೊಳ್ಳುವಂಥದ್ದಿರುತ್ತೆ. ಆದರೆ ಇಲ್ಲಿ ಈ ಸಂಖ್ಯೆ ಮತ್ತು ಈ ಡೇಟಲ್ಲಿ ಹುಟ್ಟಿರುವಂಥವ್ರಿಗೆ ಕೆಲವು ನಕ್ಷತ್ರಗಳು ಮತ್ತು ಕೆಲವೊಂದು ರಾಶಿಗಳು ಅನ್ವಯ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಕೆಲವೊಂದು ಬಿಸ್ನೆಸ್ಸಲ್ಲಿ ಆಗ್ಬೋದು, ವ್ಯವಹಾರದಲ್ಲೇ ಆಗಲಿ ಅಷ್ಟಾಗಿ ಕೆಲವೊಂದು ಏಳಿಗೆ ಇರೋದಿಲ್ಲ ಆ ಒಂದು ತಾರೀಕಲ್ಲಿ ಹುಟ್ಟಿರುವಂಥವ್ರಿಗೆ. ಮತ್ತು ಈ ಫೆಬ್ರವರಿ ಅಷ್ಟು 28ನೇ ತಾರೀಕಿಗೆ ಕೊನೆ ಆಗುವಂಥದ್ದು. ಅದರಲ್ಲಿ ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿರುವಂಥ 20 ಕೊನೆಯ ದಿನ ಹುಟ್ಟಿರುವಂಥವ್ರಿಗೂ ಸ್ವಲ್ಪ ಸಮಸ್ಯೆಗಳೇ ಜಾಸ್ತಿ ಬರುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ನೋಡಿ ವೃಷಭ ಮತ್ತು ತುಲಾ ಹಾಗೂ ಮಕರ ಕುಂಭ ರಾಶಿಯವರಿಗೆ 28ನೇ ತಾರೀಕಲ್ಲಿ ಹುಟ್ಟಿರುವಂಥವ್ರಿಗೆ ಅಷ್ಟಾಗಿ ಅಭಿವೃದ್ಧಿ ಇರೋದಿಲ್ಲ. ಅವ್ರಿಗೆ ಯಾವಾಗಲೂ ಸಮಸ್ಯೆಗಳೇ ಇರುತ್ತೆ. ನೋಡಪ್ಪ, 28ನೇ ತಾರೀಕು ಹುಟ್ಟಿದ್ದೀನಿ, ನಂದು ವೃಷಭ ರಾಶಿ, ಆದ್ರೇನು ಅಭಿವೃದ್ಧಿ ಇಲ್ಲ, ಯಾವಾಗ ನೋಡಿದ್ರೆ ಸಾಲ ಸಮಸ್ಯೆಗಳೇ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಿದ್ರೆ ಆ ಕಾಂಬಿನೇಷನ್ಸಲ್ಲಿ ಕೆಲವೊಂದು ಅಕ್ಷರಗಳು ಬರುತ್ತೆ. ಆ ನಕ್ಷತ್ರಗಳನ್ನು ನಾವು ನೋಡಿದಾಗ 28ನೇ ತಾರೀಕು ಹುಟ್ಟಿರುವಂಥದ್ದು ಕೆಲವು ಅಕ್ಷರದವರಿಗೆ ಕೆಲವೊಂದು ಬಿಸ್ನೆಸ್ ಆಗಬರೋದಿಲ್ಲ. ಆ ಬಿಸ್ನೆಸ್ಗಳು ಯಾವುದು ಪ್ರಮುಖವಾಗಿ ನೋಡೋಣ. ನೋಡಿ, ಇದರಲ್ಲಿ 28ನೇ ತಾರೀಕಲ್ಲಿ ಹುಟ್ಟಿರುವಂಥವ್ರು ಪ್ರಮುಖವಾಗಿ ಈ ಅಕ್ಷರದಲ್ಲಿ, ಈಗ ನಾನು ತೋರಿಸುವಂಥ ಅಕ್ಷರಗಳಲ್ಲಿ ಹುಟ್ಟಿರುವಂಥವ್ರಿಗೆ ಸಮಸ್ಯೆಗಳು ಏನು ಬರುತ್ತೆ ಅಂತ ನೋಡೋಣ. ಮೊದಲನೆಗೆ ಈ ಮತ್ತು ಹೂ, ಕೆಲವೊಂದು ಉಮೇಶ್ ಅಂತೆಲ್ಲ ಹೆಸರುಗಳನ್ನು ಇಟ್ಟಿರ್ತಾರಲ್ವ, ಅಂಥವ್ರಿಗೆ ಈ ಮೊದಲು ಬರುವಂಥ ಈ ಅಕ್ಷರ ಇರಬೇಕು. ಅಂಥವ್ರಿಗೆ ಈ ಕೆಲವೊಂದು ವ್ಯಕ್ತಿಗಳಿಗೆ ಅಷ್ಟಾಗಿ ಅಭಿವೃದ್ಧಿ ಇರಲ್ಲ. ಕೆಲವೊಂದು ವ್ಯವಸಾಯ ಮಾಡ್ತಾ ಇರುವಂಥ ರೈತರು ಏನಾದರೂ ಇದ್ದರೆ, ಮತ್ತು ಅದ್ರ ಜೊತೆಗೆ ಬಟ್ಟೆ ವ್ಯಾಪಾರಿಗಳಿಗೆ ಹೆಚ್ಚು ಅಭಿವೃದ್ಧಿ ಇರೋದಿಲ್ಲ. ಅದು ಕಾಂಬಿನೇಷನ್ಸ್ ಏನೋ ಈ 28ನೇ ತಾರೀಕೆ ಹುಟ್ಟಿರಬೇಕು, ಆ ರೀತಿ ಇದ್ದಂಥವ್ರಿಗೂ ಸಮಸ್ಯೆ ಬರುವಂಥದ್ದಿರುತ್ತೆ. ಮತ್ತು ಅದೇ ರೀತಿ ಈ ವಾ ಅಕ್ಷರ ಮತ್ತು ವಿ ಅಕ್ಷರ, VA VI ಅನ್ನುವಂಥ ಅಕ್ಷರಗಳಲ್ಲಿ ಜನನ ಆದಂಥವ್ರಿಗೂ ಅಷ್ಟೇ ನೋಡಿ, ಈ ಮೊದಲು ಬರುವಂತಹ ಅಕ್ಷರಗಳಲ್ಲಿ ಅದರಲ್ಲಿ ಪ್ರಮುಖವಾಗಿ ಈ ಬಟ್ಟೆ ವ್ಯಾಪಾರಿಗಳಾಗ್ಬೋದು, ಮತ್ತು ಒಡವೆಗಳು, ಚಿನ್ನಾಭರಣಗಳು ವ್ಯಾಪಾರಿಗಳಿರ್ತಾರಲ್ವ ಅಂಥವ್ರಿಗೂ ಸಹ, ಮತ್ತು ಇಂಟೀರಿಯರ್ ಡಿಸೈನ್ ವರ್ಕ್ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೂ ಸಹ ಸಮಸ್ಯೆಗಳು ಬರುತ್ತೆ. ಮತ್ತು ಲೇವಾದೇವಿ ವ್ಯವಹಾರದಲ್ಲಿನೂ ಅಷ್ಟಾಗಿ ಅಭಿವೃದ್ಧಿ ಇರೋದಿಲ್ಲ, ಇದನ್ನು ನಾವು ತಿಳ್ಕೊಬೇಕಾಗುತ್ತೆ. ಮತ್ತು ಅದೇ ರೀತಿ ಸಹ ಈ ಮೂರನೇ ವಿಚಾರದಲ್ಲಿ ರಾಕ್ಷರ ಮತ್ತು ರಿ ಮತ್ತು ರು ರೇ ರೋ ತ ಮತ್ತು ತಿ ಈ ಮೊದಲಕ್ಷರ ಯಾರಿಗೆ ಬರುತ್ತೋ ಅಂಥವ್ರಿಗೂ 28ನೇ ತಾರೀಕು ಹುಟ್ಟಿರುವಂಥ ವ್ಯಕ್ತಿಗಳು ಯಾರೇ ಇರಲಿ ಕೆಲವು ಬಿಸ್ನೆಸ್ ಆಗಿ ಬರೋದಿಲ್ಲ. ನೋಡಿ, ಸಾಮಾನ್ಯವಾಗಿ ರಾಕ್ಷರ ಬಂದಿದ ತಕ್ಷಣ 6 ಲೆಟ್ರ್ ಬರುತ್ತೆ. ಈ 6 ಲೆಟ್ರ್ 28ನೇ ತಾರೀಕು ಏನಾದರೂ ಜನನ ಆದರೆ ಈ ಸಿನಿಮಾ ಕ್ಷೇತ್ರದಲ್ಲಿ ಅಷ್ಟು ಏಳಿಗೆ ಇರೋದಿಲ್ಲ. ನೋಡಿ, ಸಿನಿಮಾ ಕ್ಷೇತ್ರದಲ್ಲಿ ತುಲಾ ರಾಶಿಗೆ ಅನ್ವಯ ಆಗುವಂಥದ್ದು 6 ನಂಬರ್ ಆಗ್ಬರುತ್ತೆ ಅಂತಲೇ ಹೇಳ್ತಾ ಇರ್ತಾರೆ. ಕಾರಣ 28ನೇ ತಾರೀಕು ಹುಟ್ಟಿರುವಂಥವ್ರಿಗೆ ಸಿನಿಮಾ ಕ್ಷೇತ್ರದಲ್ಲಿ ಅದರಲ್ಲಿ ಕಲಾವಿದರು, ಯಾವುದೇ ಕಲಾವಿದರು ಆಗ್ಬೋದು, ಒಂದು ಚಿಕ್ಕದಾದಂಥ ಪಾತ್ರವನ್ನು ಮಾಡುವಂಥವ್ರಾಗ್ಬೋದು, ಅವ್ರಿಗೆ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಮತ್ತು ಅದ್ರ ಜೊತೆಗೆ ಈ ಪ್ರೊಡ್ಯೂಸರ್ ಯಾವ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ನೋಡಿ, ಅಂಥವ್ರಿಗೂ ಸಹ ದುಡ್ಡು ಹಾಕಿರೋ ದುಡ್ಡು ತೆಗಿಯೋಕ್ಕಾಗೋದಿಲ್ಲ. ಸಾಮಾನ್ಯವಾಗಿ ಅದೇ ಸಿನಿಮಾ ಕ್ಷೇತ್ರದಲ್ಲಿ ಏನಪ್ಪ ದುಡ್ಡು ಹಾಕದೆ ಏನೂ ಲಾಭ ಬರ್ತಾ ಇಲ್ಲ, ಎಲ್ಲ ಲಾಸ್ ಮಾಡಿಕೊಂಡೆ ಎಷ್ಟೋ ಜನ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾರೆ. ಕಾರಣ ಏನಪ್ಪ ಅಂದರೆ ಈ ಒಂದು ಬರುತ್ತೆ, ಯಾಕಂದರೆ 28 ಅಂತ ಹೇಳಿದ್ರೆ ರವಿ ಬರ್ತಾನೆ. ರವಿ ಸಂಖ್ಯೆಯನ್ನು ನಾವು ನೋಡಿದಾಗ ಶುಕ್ರನಿಗೆ ಆಗೋದಿಲ್ಲ. ಶುಕ್ರ ಕಲಾಕ್ಷೇತ್ರ, ಕಲಾವಿದರಿಗೆ ಇಂಥದ್ದೆಲ್ಲ ಸಕ್ಸಸ್ ಕಾಣೋಕೆ ಬಿಡೋದಿಲ್ಲ, ತುಳಿತಾ ಇರುತ್ತೆ ಏನಾದರೂ ಸಮಸ್ಯೆಗಳು. ಅದರಲ್ಲಿ ಅಚೀವ್ಮೆಂಟ್ ಮಾಡಬೇಕು ಎಷ್ಟೇ ನೀವು ಪ್ರಯತ್ನ ಮಾಡಿದ್ರೆ ಸಮಸ್ಯೆಗಳಂತೂ ಹಿಂದೆ ಇದ್ದೇ ಇರುತ್ತೆ. ಅದಕ್ಕೆ ಬಿಸ್ನೆಸ್ ವಿಚಾರದಲ್ಲಿ ನನಗೆ ಆಗಿ ಬರುತ್ತಾ, ಯಾವ ತಾರೀಕಲ್ಲಿ ಹುಟ್ಟಿರೋದು ಅಂತ ನೋಡ್ಕೋಬೇಕು. ಮತ್ತು ಅದೇ ರೀತಿ ಜ ಅಕ್ಷರ, ಮೊದಲ ಅಕ್ಷರಗಳು, ಕೆಲವೊಂದು ಅಕ್ಷರಗಳು ಜ ಮತ್ತು ಜಿ ಮತ್ತು ಶಿ, ಅದರಲ್ಲಿ ಶಿವರಾಜ್ ಅಂತ ಬರುತ್ತಲ್ವ, ಅದರಲ್ಲಿ ಶ್ರುತಿ, ಮತ್ತು ಅದರ ಜೊತೆಗೆ ಶು ಮತ್ತು ಶೇ, ಶೋ ಮತ್ತು ಈ ರೀತಿ ಅಕ್ಷರಗಳು ಬರುವಂಥವ್ರಿಗೂ ಸಹ ಏನಾಗುತ್ತೆ ಅಂತ ಹೇಳಿದ್ರೆ ಮೊದಲಕ್ಷರ ಬರುವಂಥವ್ರಿಗೆ ಈ 28ನೇ ತಾರೀಕು, ಅದರಲ್ಲಿ ಫೆಬ್ರವರಿ ಆಗ್ಬೋದು, ಯಾವುದೇ ಮಾಸದಲ್ಲಿ ಆಗ್ಬೋದು, ಹುಟ್ಟಿರುವಂಥವ್ರಿಗೆ ಪ್ರಮುಖವಾಗಿ ಈ ಚೀಟಿ ವ್ಯವಹಾರ, ಈ ಕೆಲವೊಂದು ಚೀಟಿ ವ್ಯವಹಾರಗಳು ಮಾಡ್ತಾ ಇರ್ತೀರ, ಎಲ್ಲ ಲಾಸ್ ಮಾಡ್ಕೊತಾ ಇರ್ತೀರ ಅಂಥ ಸಮಸ್ಯೆ. ಮತ್ತು ಬ್ಯಾಂಕಿಂಗ್ ವ್ಯವಹಾರದಲ್ಲಿ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿರುವಂಥವ್ರಿಗೂ ಹೆಚ್ಚಿನ ಮಟ್ಟಿಗೆ ಹಂತ ಹಂತವಾಗಿ ತೊಂದರೆಗಳು ಆಗುವಂಥದ್ದೆಲ್ಲ ಇರುತ್ತೆ. ಮತ್ತು ಅದ್ರ ಜೊತೆಗೆ ಎಷ್ಟೇ ಸಂಪಾದನೆ ಮಾಡಿದ್ರೂ ದುಡ್ಡು ಕೈಯಲ್ಲಿ ನಿಲ್ಲಲ್ಲ, ಒಂದ್ರ ಮೇಲೆ ಒಂದು ಖರ್ಚುಗಳು ಆಗ್ತಾ ಇರುತ್ತೆ. ಅದಕ್ಕೆ ನಾವು ನೋಡ್ಕೋಬೇಕು, ಬಿಸ್ನೆಸ್ ಯಾಕೆ ಮಾಡ್ಕೋಬೇಕು, ಯಾವ ಕಾಂಬಿನೇಷನ್ಸ್, ನಂದು ಈ ಡೇಟಲ್ಲಿ ಹುಟ್ಟಿದ್ದೀನಿ, ಈ ನಕ್ಷತ್ರ ಆಗಿದೆ, ಮೊದಲಕ್ಷರ ಈ ಥರ ಬರುತ್ತೆ, ಯಾವ್ದು ಬಿಸ್ನೆಸ್ ಮಾಡಬೇಕು ಅಂತ ತಿಳ್ಕೊಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಕೆಲವರಿಗೆ ಹಿತಶತ್ರುಗಳ ಕಾಟನು ಈ 28ನೇ ತಾರೀಕು ಹುಟ್ಟಿರುವಂಥವ್ರಿಗೆ ಈ ಅಕ್ಷರದವ್ರಿಗೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಮತ್ತು ಅದೇ ರೀತಿ ಈ ಧನಿಷ್ಠ ನಕ್ಷತ್ರಕ್ಕೆ ಅನ್ವಯ ಆಗುವಂಥದ್ದು ಗ ಮತ್ತು ಗಿ, ಗೋ ಮತ್ತು ಸಾ ಮತ್ತು ಸಿ, ಈ ಕೆಲವೊಂದು ಸೀಮಾ ಈ ಥರ ಎಲ್ಲ ಹೆಸರುಗಳು ಬರುತ್ತಲ್ವ, ಆ ಅಕ್ಷರ ಮೊದಲು ಬರುವಂಥವ್ರಿಗೂ ಸಹ ಏನಾಗುತ್ತೆ ಅಂತ ಹೇಳಿದ್ರೆ ಇವ್ರಿಗೆ ಈ ಬಿಲ್ಡರು, ಬಿಲ್ಡಿಂಗ್ ದೊಡ್ಡ ದೊಡ್ಡ ಬಿಲ್ಡರ್ಸ್ ಆಗಿರ್ತಾರೆ, ಅದರಲ್ಲಿ ವೃತ್ತಿಯಲ್ಲಿ ಇರ್ತಾರೆ. ಮತ್ತು ಅದ್ರ ಜೊತೆಗೆ ಆಟೋಮೊಬೈಲ್ಗೆ ಸಂಬಂಧಪಟ್ಟಂಥದ್ದು ವರ್ಕಲ್ಲಿ ಕೆಲಸ ಮಾಡುವಂಥವ್ರು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿರುವಂಥವ್ರಿಗೆ, ಮತ್ತು ಇಂಟೀರಿಯರ್ ಡಿಸೈನ್ ಸಂಬಂಧಪಟ್ಟಂಥದ್ದು ಏನಾದರೂ ಡಿಸೈನ್ ಮಾಡುವಂಥವ್ರಿಗೆ ಅವ್ರಿಗೂ ಅಷ್ಟಾಗಿ ಏಳಿಗೆ ಆಗೋದಿಲ್ಲ. ಎಲ್ಲರಿಗೂ ಆಗೋದಿಲ್ಲ, ಆಗೋದಿಲ್ಲ ಅಂತೇನಿಲ್ಲ. ಈಗ ಗ ಅಕ್ಷರ ಗಗನ್ ಅಂತ ಹೆಸರಿಟ್ಟಿರ್ತಾರೆ, ಅಥವಾ ಇನ್ಯಾವುದೋ ಒಂದು ಗಿರಿಜಾ ಅಂತ ಈ ಥರ ಹೆಸರುಗಳು ಇರುತ್ತಲ್ವ, ಅದರಲ್ಲಿ ಪ್ರಮುಖವಾಗಿ 28ನೇ ತಾರೀಕು ಜನನ ಆದಂಥವ್ರಿಗೆ ಮಾತ್ರ ಇದು ಅನ್ವಯ ಆಗುವಂಥದ್ದು ಇರುತ್ತೆ. ಮತ್ತು ಅದ್ರ ಜೊತೆಗೆ ಈ ಕೆಲವೊಂದೆಲ್ಲ ಎಷ್ಟೇ ಇವ್ರು ಸಂಪಾದನೆ ಮಾಡಿದ್ರು ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ಸಮಸ್ಯೆಗಳು ಒಂದ್ರ ಮೇಲೆ ಒಂದು ಬರ್ತಾ ಇರುತ್ತೆ. ಅದಕ್ಕೆ ಈ 28 ಅನ್ನುವಂಥದ್ದು ತಾರೀಕಲ್ಲಿ ಜನನ ಆದಂಥವ್ರಿಗೆ ಕೆಲವ್ರಿಗೆ ಒಳಿತು ಉಂಟಾಗಿದೆ. ಕೆಲವು ಅದೇ ಒಳಿತು ಉಂಟಾಗಿರುವಂಥ ಯಾವ ರಾಶಿಗಳು ಸಾಮಾನ್ಯವಾಗಿ ನೋಡಿ, ಈ ಕರ್ಕಾಟಕ ರಾಶಿಯಲ್ಲಿ ಜನನ ಆದಂಥವ್ರಿಗೆ, ಮತ್ತು ಸಿಂಹ ರಾಶಿಯಲ್ಲಿ ಜನನ ಆದಂಥವ್ರಿಗೆ, ಮಿಥುನ ರಾಶಿಯಲ್ಲಿ ಜನನ ಆದಂಥವ್ರಿಗೆ, ಕನ್ಯಾ ರಾಶಿಯವರೇ ಜನನ ಆದಂಥವ್ರಿಗೆ ಈ 28ನೇ ತಾರೀಕು ಜನನ ಏನಾದರೂ ಆ ರಾಶಿಯವರು ಹುಟ್ಟಿದ್ರೆ ಅವ್ರಿಗೆ ಭಾಳ ಆಗ್ಬರುತ್ತೆ. ಯಾವುದೇ ಬಿಸ್ನೆಸ್ ಯಾವುದೇ ಕ್ಷೇತ್ರದಲ್ಲಿ ಆದ್ರೇನು ಸಕ್ಸಸ್ ಹಂತಂತವಾಗಿರುತ್ತೆ. ಆದರೆ ಇಲ್ಲಿ ಏನಾಗ್ತಾ ಇದೆ, 28ನೇ ತಾರೀಕು ಜನನ ಆದಂಥವ್ರು ಮಕರ ಕುಂಭ ರಾಶಿ ಮತ್ತು ವೃಷಭ ತುಲಾ ರಾಶಿಯವರಿಗೆ ಆ ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಗ್ತಾ ಇರುತ್ತೆ. ನಾನು ಹೇಳಿರುವಂಥ ಕೆಲವೊಂದು ಕ್ಷೇತ್ರದಲ್ಲಿರುವಂಥವ್ರಿಗೆ ಅದಕ್ಕೆ ಯಾವ ಕ್ಷೇತ್ರ ಆಯ್ಕೆ ಆಗ್ಬರುತ್ತೆ, ನಾನು ಈ ತಾರೀಕಲ್ಲಿ ಹುಟ್ಟಿದ್ದೀನಿ, ನಂದು ಈ ನಕ್ಷತ್ರ, ನನಗೆ ಯಾವ ಬಿಸ್ನೆಸ್ ಆಗ್ಬರುತ್ತೆ ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತೆ. ತಿಳ್ಕೊಂಡು ನಾವು ಆಚರಣೆ ಮಾಡಿದ್ರೆ ಖಂಡಿತ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇರುತ್ತಮ್ಮ.
ಸರಿ ಗುರುಜಿ, ನೀವು ಹೇಳ್ತಾ ಇದ್ರಿ ಫೆಬ್ರವರಿ ತಿಂಗಳು ಯಾರ್ಯಾರಿಗೆ ಒಳಿತುಂಟಾಗುತ್ತೆ, ಯಾರ್ಯಾರಿಗೆ ಕೆಡುಕುಂಟಾಗುತ್ತೆ ಅಂತ. ಹಾಗಾದ್ರೆ ಕೆಡುಕುಂಟಾಗುವವರಿಗೆ ಯಾವ ರೀತಿಯಾದಂತಹ ಪರಿಹಾರ ಇದೆ?
ಸಾಮಾನ್ಯವಾಗಿ ಸರಳವಾಗಿ ಮಾಡ್ಕೊಳ್ಳಿ. ಈಗ ಬಿಸ್ನೆಸ್ಸಲ್ಲಿ ಇದ್ಬಿಟ್ಟಿದ್ದೀನಿ, ಏನು ಮಾಡೋದು, ಅದು ಸಿನಿಮಾ ಕ್ಷೇತ್ರದಲ್ಲೇ ಇದ್ದೀನಿ, ಪ್ರೊಡ್ಯೂಸರ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಅದರಲ್ಲಿ ಲಾಭ ಬರ್ತಾ ಇಲ್ಲ, ಆದರೆ 28ನೇ ತಾರೀಕೆ ಹುಟ್ಟಿದ್ದೀನಿ, ಏನು ಮಾಡೋದು ಅನ್ನುವಂಥವ್ರಿದ್ರೆ ಸಾಧ್ಯವಾದಷ್ಟು ಸಹ ಈ ಶುಕ್ರನ ಆರಾಧನೆ ಮಾಡ್ಕೊಳ್ಳುವಂಥದ್ದು. ಈ ಔದುಂಬರ ವೃಕ್ಷ ಅಂತ ನಾವು ಹೇಳ್ತೀವಿ ನೋಡಿ, ಔದುಂಬರ ವೃಕ್ಷದಲ್ಲಿ ಈ ಔದುಂಬರ ವೃಕ್ಷದ ಕಾಯಿನ ತೆಗೆದುಕೊಳ್ಳೋದು, ಅದನ್ನು ಸಾಧ್ಯವಾದಷ್ಟು ಒಣಗಿಸ್ಬಿಟ್ಟು ಅದನ್ನು ಬೆಳ್ಳಿಯಲ್ಲಿ ಒಂದು ಉಂಗುರವನ್ನು ಮಾಡಿ ಹಾಕ್ಕೊಳ್ಳೋದ್ರಿಂದ ಯಾವಾಗೂ ಶುಕ್ರನ ತತ್ವ, ಶುಕ್ರನ ಪ್ರಭಾವ ಬೀಳ್ತಾ ಇರುತ್ತೆ. ಅಥವಾ ಸಾಧ್ಯವಾದಷ್ಟು ಶುಕ್ರವಾರ ಶುಕ್ರವಾರ ದೇವಿ ಪೂಜೆ, ದೇವಿಯ ಆರಾಧನೆ ಮಾಡಿಕೊಳ್ಳೋದಾಗ್ಲಿ, ಅಥವಾ ಯಾವುದೇ ಗ್ರಾಮ ದೇವತೆ ಆಗ್ಬೋದು, ದೇವಿಯ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ರೂಢಿಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸಾಧ್ಯವಾದಷ್ಟು ಶುಕ್ರವಾರ ಬಂತು ಅಂತ ಹೇಳಿದ್ರೆ ಇಮಾಕುಂದ ಋಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರಯುಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಅನ್ನುವಂಥ ಮಂತ್ರವನ್ನು ಸಹ ಆಗಾಗ್ಗೆ ಹೇಳ್ಕೊಳ್ಳೋದ್ರಿಂದ ಏನಾಗುತ್ತೆ, ಒಂದು ಈ ಸಮಸ್ಯೆಗಳಿಂದ 28ನೇ ತಾರೀಕೆ ಹುಟ್ಟಿದ್ದೀನಿ, ಆದರೆ ಸಿನಿಮಾ ಕ್ಷೇತ್ರದಲ್ಲಿ ಸಕ್ಸಸ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನು ನಾವು ಸಹ ಸರ್ ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ರೇನು ಅದಕ್ಕೆ ನನಗೆ ಎಷ್ಟು ಸೂಕ್ತ ಇದೆ, ಅದರಿಂದ ಲಾಭ ಬರುತ್ತೆ ಅಂತ ನೋಡ್ಕೋಬೇಕಾಗುತ್ತೆ. ಇದು ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು ಸರಳವಾಗಿರುವಂಥ ಒಂದು ಪರಿಹಾರ ಆಗಿರುತ್ತಮ್ಮ.
ಹೌದು. ಓಕೆ ಗುರುಜಿ, ಆಯುಷ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಸಂಚಿಕೆಯಲ್ಲಿ ಏನ್ ತಿಳಿಸ್ಕೊಡ್ತೀರಾ?
ಸಾಮಾನ್ಯವಾಗಿ ಈ ಸೀಬೆ ಹಣ್ಣು ನೀವು ಕೇಳಿರ್ತೀರ. ಆ ಸೀಬೆ ಹಣ್ಣು ಎಷ್ಟು ನಮಗೆ ರುಚಿಕರವಾಗಿರುತ್ತೋ ಆಹಾರ, ಅದೇ ರೀತಿ ಎಲೆಗಳಿಂದನೂ ಎಷ್ಟು ಆರೋಗ್ಯದಲ್ಲಿ ಸರಿ ಮಾಡಿಕೊಳ್ಳುವಂಥದ್ದಿದೆ. ಹಾಗಾಗಿ ಸೀಬೆ ಎಲೆಯ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಏನಿದೆ ಅಂತ. ನೋಡಿ, ಸೀಬೆ ಎಲೆಯನ್ನು ಕಷಾಯ ರೀತಿಯಲ್ಲಿ ಮಾಡಿ ಎಲ್ಲಾನು ಮುಖಕ್ಕೆ ಹಚ್ಚಿಕೊಳ್ಳೋದ್ರಿಂದ ಸ್ವಲ್ಪ ಸಮಯ ನಂತರ ಅದನ್ನು ಶುದ್ಧವಾದಂಥ ನೀರಲ್ಲಿ ತೊಳಿಬೇಕಾಗುತ್ತೆ ಮುಖವನ್ನು. ಈ ರೀತಿ ಮಾಡೋದ್ರಿಂದ ಈ ಒಡವೆಗಳಿರುತ್ತೆ, ಮೊಡವೆಗಳು ಅಂತಲೇ ಹೇಳ್ತೀವಿ, ಅದು ಏನಾಗುತ್ತೆ, ಯಾವಾಗೂ ಪಿಂಪಲ್ಸ್ ಬಂದಿರುತ್ತೆ ಅಂಥವ್ರಿಗೆಲ್ಲ ಸಹ ಹಂತ ಹಂತವಾಗಿ ಪರಿಹಾರವನ್ನು ಕಂಡುಕೊಳ್ಬಹುದು. ಇದು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಒಂದು ಸರಳವಾದಂತಹ ಒಂದು ಮನೆ ಮದ್ದಾಗಿರುತ್ತೆ.
ಸರಿ ಗುರುಜಿ, ಇನ್ನು ಫೆಬ್ರವರಿ ಮಾಸದ ವಿಶೇಷತೆಗಳ ಬಗ್ಗೆ ತಿಳಿಸ್ಕೊಡಿ.
ಈ ಫೆಬ್ರವರಿ ಮಾಸ ಅಂತ ಹೇಳಿದ ತಕ್ಷಣವೇ ಶಿವನಿಗೆ ಬಹಳ ಶ್ರೇಷ್ಠವಾದಂಥದ್ದು. ನೀವು ಏನೇ ಯಾವುದೇ ಮಾಸದಲ್ಲಿ ಯಾರಿಗೆ ಒಳಿತು ಮಾಡಿರ್ತೀರೋ ಅಥವಾ ಸಮಸ್ಯೆ ಮಾಡಿರ್ತೀರೋ ಅದು ನಮ್ಮ ಕರ್ಮಾನುಸಾರವಾಗಿ ಸಮಸ್ಯೆಗಳ ಅನುಭವಿಸ್ತಾ ಇರ್ತೀವಿ. ಈ ಫೆಬ್ರವರಿ ಮಾಸದಲ್ಲಿ ದಾನಕ್ಕೆ ಅತಿ ಶ್ರೇಷ್ಠವಾದಂಥದ್ದು, ಮತ್ತು ಅದೇ ರೀತಿಯಲ್ಲಿ ನದಿ ಸ್ನಾನ ಅಷ್ಟೇ ಪ್ರಮುಖವಾದಂಥದ್ದು.
ಓಕೆ.
ಅದಕ್ಕೋಸ್ಕರನೇ ಈ ಮೌನಿ ಅಮಾವಾಸ್ಯೆ 4ನೇ ತಾರೀಕು ಏನು ಸೋಮವಾರ ಬಂದಿದೆ, ಈಶ್ವರನಿಗೆ ವಿಶೇಷತೆ ಏನಿದೆಯೋ ಅದೇ ರೀತಿ ಈ ನದಿ ತೀರದಲ್ಲಿ ಪ್ರತ್ಯಂಗಿರಿ ಹೋಮವನ್ನು ಇಟ್ಕೊಂಡಿದ್ದೀನಿ.
ಓಕೆ
ನದಿ ಸ್ನಾನ ಎಲ್ಲರೂ ಬಂದು ಮಾಡಲಿ ಅನ್ನುವಂಥದ್ದು. ಕುಂಭಮೇಳದಲ್ಲಿ 4 ಸ್ನಾನಕ್ಕೆ ಬಹಳ ಪ್ರಾಧಾನ್ಯತೆಯನ್ನು ಕೊಡುವಂಥದ್ದಿರುತ್ತೆ. ಈಗಾಗಲೇ ಒಂದು ಮಕರ ಸಂಕ್ರಾಂತಿ ಏನಾಯಿತು ಆ ದಿನನೂ ಆಯಿತು. ಅದೇ ರೀತಿ ಈಗ ಎರಡನೇ ಸ್ನಾನ ಮೌನಿ ಅಮಾವಾಸ್ಯೆ ಆಗಿರುತ್ತಮ್ಮ.
ಓಕೆ ಗುರುಜಿ, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ಅರಿವಿನ ಬಗ್ಗೆ ತಿಳಿಸ್ಕೊಡ್ತೀರಾ?
ನೋಡಿ, ಪೂಜೆ ಕೋಣೆಯ ವಿಚಾರದಲ್ಲಿ ಸರಳವಾಗಿ ಒಂದು ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಏನಿದೆ ಅಂತ. ನೋಡಿ, ಪೂಜೆ ಕೋಣೆ ಹೇಗಿರ್ಬೇಕು ಮನೆ ಒಳಗಡೆ ಅಂದರೆ ಉತ್ತರ ಮತ್ತು ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇರಬೇಕು. ಮತ್ತು ಪೂಜೆ ಮಾಡುವಂತಹ ವ್ಯಕ್ತಿಗಳು ಯಾರೇ ಆಗ್ಬೋದು, ಹೋಮ ಆಗಬಹುದು ಅಥವಾ ಪ್ರಾರ್ಥನೆ ಆಗ್ಬೋದು ಅಥವಾ ಮಂತ್ರವನ್ನು ಪಠಿಸುವಂಥ ಸಂದರ್ಭದಲ್ಲಿ ಉತ್ತರಾಭಿಮುಖವಾಗಿ ಕುಳಿತು ಅಥವಾ ನಿಂತು ಪೂಜೆಯನ್ನು ಮಾಡುವಂಥದ್ದು ಪದ್ಧತಿಯನ್ನು ಇಟ್ಕೋಬೇಕಾಗುತ್ತೆ. ಆದರೆ ಮನೆ ಒಳಗಡೆ ಆದಷ್ಟು ಸಹ ಈಶಾನ್ಯ ಅಥವಾ ಪೂರ್ವದ ಕಡೆನೇ ಒಂದು ಕೋಣೆ ಬರೋ ರೀತಿಯಲ್ಲಿ ನಿರ್ಮಾಣವನ್ನು ಮಾಡಬೇಕಾಗುತ್ತೆ. ಕೆಲವು ನೋಡಿ ಕೋಣೆಗಳು ಎಲ್ಲಂದರೆ ಅಲ್ಲಿ ದಿಕ್ಕುಗಳಲ್ಲಿ ಇಟ್ಟಿರ್ತಾರೆ, ಅದು ಪೂಜೆ ಮಾಡಿರುವಂಥ ಫಲನೂ ಲಭ್ಯ ಆಗೋದಿಲ್ಲ. ಹಾಗಾಗಿ ಇದು ಚಿಕ್ಕದಾದಂಥ ಒಂದು ಮಾಹಿತಿ ತಿಳ್ಕೊಂಡು ನಾವು ಆಚರಣೆ ಮಾಡಿದ್ರೆ ಖಂಡಿತ ಶುಭ ಫಲ ಕೊಡ್ಲಿಕ್ಕೆ ಸಾಧ್ಯ ಇರುತ್ತೆ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಮುಂಬರುವ ಫೆಬ್ರವರಿ ತಾರೀಕು ಯಾರ್ಯಾರಿಗೆ ಒಳಿತಾಗುತ್ತೆ, ಯಾರ್ಯಾರಿಗೆ ಕೆಡುಕಾಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಹರೇ ಶ್ರೀನಿವಾಸ.
एकं सर्वं चित्तमानन्दपूर्वम्।